ಇಲ್ಲೂ ಹಂಗೆ ಅಡ್ಡ ಬರ್ತಾನೆ, ಅಲ್ಲೂ ಹಂಗೆ ಅಡ್ಡ ಬರ್ತಾನೆ. ಅಯ್ಯಯ್ಯೋ, ಮೇಡಮ್ದೇ ತಳ್ಬಿಟ್ರ ತಾನೆ. ಮತ್ತೆ ಇನ್ಯಾರಿಗೆ ಕೊಡ್ತಾರೆ ಇವಾಗ? ಬಂದ್ರು ಪಾಪ ಚಪ್ಪಲಿ ಹಿಡ್ಕೊಂತಾರೆ.
ಸೈಡ್ ಬನ್ನಿ ಬ್ರದರ್. ಅಣ್ಣ, ಸೈಡ್ ಬನ್ನಿ ಮೇಡಮ್. ಸೈಡ್ ಬನ್ನಿ, ಸೈಡ್ ಬನ್ನಿ ಬ್ರದರ್. Side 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 ಬನ್ನಿ. ಸರ್, ಸ್ವಲ್ಪ ಸರ್. ಸ್ಟ್ಯಾಂಡ್ ಬರಲ್ಲ ಸ್ಟ್ಯಾಂಡ್ ಅಣ್ಣ.
ಕೂತ್ಕೊಳ್ಳೋ,
Sir, phone phone.
ಕೂತ್ಕೊಳ್ಳೋ, ಕೂತ್ಕೊಳ್ಳೋ, ಕೂತ್ಕೊಂತ ಕರೆಕ್ಟಾಗಿ ಬರುತ್ತೆ ನನಗೆ. ವೈಟ್ ಮಾಡು.
ಸರ್, ವೈಟ್ ಅಣ್ಣ ಬ್ರದರ್ ಸ್ವಲ್ಪ.
ಹಲೋ ಹೇಳಿ.
ನೀವು ಕೂತ್ಕೊಳ್ರಿ, ನೀವೇನಕ್ಕೆ ಎದ್ದೇಳ್ತೀರಾ? ಏ ಅಣ್ಣ, ಕೂತ್ಕೊಳ್ರಣ್ಣ.
ನೋಡಿ, ಆಗಲ್ಲ ಸರ್, 50 ವರ್ಷ ರಾಜ್ಕುಮಾರ್ ಇದು ಸಂಭ್ರಮ ಕೂಗು ನೋಡ್ತಾ ಇದ್ದಾರೆ ಅಭಿಮಾನಿಗಳದ್ದು. ಅಪ್ಪು ಸರ್ ಇಲ್ಲೆಲ್ಲೋ ನಮ್ಮ ಸುತ್ತಮುತ್ತನೇ ಇದ್ದಾರೆ ಅಂತ ಅನಿಸ್ತಾ ಇದೆ.
ಅಯ್ಯೋ, ಅದು ತುಂಬ ಒಂದು ನೆನ್ಸ್ಕೊಳ್ಳೋಕ್ಕೆ ಒಂದು ಸತಿ ನೋವಾಗುತ್ತೆ. ಯಾಕಂದರೆ 50th ಬರ್ತ್ಡೇಗೆ ಅವನು ಆ್ಯಕ್ಚುಲಾಗಿ ಇರಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳ್ಳೋಕ್ಕೆ ಒಂಥರ ಒಂದು ಮನಸ್ಸು ಕಷ್ಟ. ಬಟ್ ಅದಕ್ಕೆ ನಾನು ಯಾವತ್ತೂ ಅಪ್ಪು ಇಲ್ಲ, ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. ಅಪ್ಪು ಯಾವತ್ತಿದ್ರು ಇರ್ತಾನೆ. ಯಾಕಂದ್ರೆ ನಾವು ಅವನ್ನ ಕಟ್ಕೋಬೇಕಂದ್ರೆ ಅದಕ್ಕೆ ಇನ್ನು ಅಪ್ಪು ಸಿನಿಮಾ ಯಾಕೆ ನೋಡಕ್ ಬಂದಿಲ್ಲ ಅಂತ ಕೇಳಿದ್ರು. ಇಲ್ಲ, ನನಗೆ ಅಷ್ಟು ಧೈರ್ಯ ಇಲ್ಲ ಬಂದು ನೋಡೋಕ್ಕೆ, ಯಾಕಂದ್ರೆ ಭಾಳ ನೋವಾಗುತ್ತೆ. ಫಸ್ಟ್ ಸಿನಿಮಾ ಅದು ಯುವರಾಜ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಈ ಕತೆ ಕೇಳಿ ಅಪ್ಪುಗೆ ಹೇಳಿ, ಆಮೇಲೆ ವರ್ಧನ್ ಅವ್ರಿಗೆ ಹೇಳಿ, ಅಪ್ಪಾಜಿ ಅಪ್ಪಣ್ಣ ಕೇಳಿ ಈ ಕತೆನ ಓಕೆ ಮಾಡಿಸಿದ್ದು ಪೂರಿ ಜಗನ್ನಾಥ್. ಅದಾದಮೇಲೆ ಅಪ್ಪು ಅಂತ ಟೈಟಲ್ ಕೊಟ್ಟಿದ್ದು ನಾನೇ. ಸೊ ಅದನ್ನ ನೆನ್ಸ್ಕೊಂಡಾಗ ಸ್ವಲ್ಪ ಫೀಲ್ ಆಗುತ್ತೆ, ಅದಕ್ಕೋಸ್ಕರ ಬರಲಿಲ್ಲ. ಅದು ಇವತ್ತು ರಿಲೀಸ್ ಆಗಿರೋದು ಅವನು ಹುಟ್ಟಿದಬ್ಬಕ್ಕೆ I think ಒಂದು ಒಳ್ಳೆ ಸೂಚನೆ ಅಂತ ನಾನು ಫೀಲ್ ಮಾಡ್ತೇನೆ. 100% ಅಪ್ಪು ಇದ್ದಾನೆ, ಎಲ್ಲೂ ಹೋಗಿಲ್ಲ ಅವ್ರ ಕಡೆ ಹೋಗಿಲ್ಲ.
ಶಿವಣ್ಣ, ಸಾಕಷ್ಟು ಜನ ಸೆಲೆಬ್ರಿಟೀಸ್ಗಳು ಅಭಿಮಾನಿಗಳಾಗಿ ಬಂದು ಕೂತು ಸಿನಿಮಾವನ್ನ ನೋಡ್ತಾ ಇದ್ದಾರೆ.
ಎಸ್, ಅಪ್ಪು ಅವರ ಪ್ರತಿ ಹೆಜ್ಜೆನಲ್ಲೂ ಜೊತೆಗೆ ನೀವು
ರಮ್ಯಾ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಶರ್ಮಿಳಾ ಮಾಂಡ್ರೆ, ಸಾಕಷ್ಟು ಜನ. ಸೊ ಅವ್ರ ಅಭಿಮಾನಕ್ಕೆ ಏನ್ ಹೇಳ್ತೀರಾ? ಸೆಲೆಬ್ರಿಟೀಸ್ ಅಭಿಮಾನಿಗಳಾಗಿ ಬಂದು.
ಇಲ್ಲ, ಅದು ಅವ್ರಿಗಿಂತ ಮುಂಚೆ ನಾನು ಅಭಿಮಾನಿ ಇದ್ದಾನೆ. ಯಾಕೆ ನಾನು ಅವನ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಅದು ನಾನು ಅವನು ಹುಟ್ಟಬೇಕಾದ್ರೆ 13 ವರ್ಷ, ಸಾಕಷ್ಟು ತಮ್ಮ ಇದ್ರಲ್ಲಿ ಹೇಳಿದ್ದೀನಿ. ಸೊ ಅವನ ಮಗುವಿಂದ ಅವನ ಬೆಳವಣಿಗೆ ನೋಡಿದ್ದೀವಿ. ನಮಗೆ ಆಶ್ಚರ್ಯ ಆಗುತ್ತೆ ಒಂದ್ಸತಿ. ಅಂದರೆ ನಾವು ಅಟ್ಲೀಸ್ಟು ಕಾಲೇಜೆಲ್ಲ ಮುಗಿಸ್ಕೊಂಡ್ ಬಂದು ಹೀರೋ ಆಗಿ, ಬಟ್ ನಾವು ಶ್ರೀನಿವಾಸ್ ಕಲ್ಯಾಣ ಅಂತ ಒಂದು ಚಿಕ್ಕ ಪಾತ್ರ ಮಾಡಿದ್ದು. ಅದಕ್ಕೆ ಮುಂಚೆ ಅವನು ಚಿಕ್ಕ ವಯಸ್ಸಲ್ಲೇ ಒಂದು ಸ್ಟಾರ್ಡಮ್ ತಗೊಂಬಂದವನು. ಯಾತಿಂಗ್ ಅಪ್ಪು ಇಷ್ಟ್ರ ಮಟ್ಟಿಗೆ ಅಟ್ರಾಕ್ಟ್ ಆಗ್ತದೆ ಅಂದ್ರೆ, ಚಿಕ್ಕ ವಯಸ್ಸಿಂದ ಜನಗಳ ಮನಸ್ಸಲ್ಲಿ ಇದ್ದು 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 ಅವನಿಲ್ಲ ಅಂತ ಇವತ್ತು ಅವನಿಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ.
ಹೌದು,
ಇವತ್ತು ಸೋಮವಾರ ಆದ್ರೂ ನೋಡಿ ಇಷ್ಟು ಜನ ಬರ್ತಾರೆ ಅಂದ್ರೆ ಥಿಂಕ್ ಮಾಡ್ಕೊಂಡು ನೋಡಿ, ಅವನ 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 ಒಂದು ಒಂದು ಪವರ್ ಎಷ್ಟಿರ್ಬೇಕು. ಅದಕ್ಕೆ ಅವನ ಪವರ್ ಸ್ಟಾರ್ ಅಂತ ಕರೆಯೋದು. ಅವನ ಪವರ್ ಬಂದ್ಬಿಟ್ಟು not that is ಒಳ್ಳೆ ಫೈಟ್ರು ಅದಂತಲ್ಲ, ಒಳ್ಳೆ ಮನುಷ್ಯತ್ವಕ್ಕೆ ಅವನ ಪವರ್, ಒಳ್ಳೆ ನಗುಗೆ ಅವನ ಪವರ್ ಇದೆ. So I think I miss ಮಾಡ್ತಾರೆ, ತುಂಬ ಮಿಸ್ ಮಾಡ್ಕೊತೀನಿ.
ಅಪ್ಪು ಅವರ ಪ್ರತಿ ಹೆಜ್ಜೆನಲ್ಲೂ ಜೊತೆಗಿದ್ದೀರ ಅಣ್ಣ. ಯಾವ್ದಾದ್ರು ಒಂದು ಬರ್ತ್ಡೇ ನೆನಪಾದ್ರೆ ಬಾಲ್ಯದಿಂದ ಸಾಕಷ್ಟು ನೀವು ಸೆಲೆಬ್ರೇಟ್ ಮಾಡಿ ಯಾವ್ದಾದ್ರು ನೆನಪು ಅಂತ?
ಎಷ್ಟೊಂದು ಬರ್ತ್ಡೇ ಬೇಕು, ತುಂಬ ನೆನಪುಗಳಿದೆ. ಚಿಕ್ಕ ವಯಸ್ಸು ಅವನು ಹುಟ್ಟಿದ ಒಂದು ಸಂಭ್ರಮ. ಯಾಕೆ ಅವ್ನು ಹುಟ್ಟಿದ ತಕ್ಷಣ ಪ್ರೇಮದ ಕಾಣಿಕೆ ಮಾಡ್ಬಿಟ್ಟ ಚಿಕ್ಕ ಮಗುವಾಗ. ನೆನ್ಸ್ಕೊಂಡು ನೋಡಿ, ಯಾರು ಅಷ್ಟು ಈಸಿಯಾಗಿ ಮಗುನ ಆ್ಯಕ್ಟ್ ಮಾಡಕ್ ಬಿಡಲ್ಲ. ಬಟ್ ಅವ್ನು ಹುಟ್ಟಿದಾಗ್ತೀನಿ ಅಂದ್ರೆ ಸನಾದಿ ಅಪ್ಪಣ್ಣ, ಪ್ರೇಮದ ಕಾಣಿಕೆ, ಆಮೇಲೆ ಚಿಕ್ಕ ವಯಸ್ಸಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡ್ದ. ಸೊ ಅದೆಲ್ಲ ಸಾಕಷ್ಟು ವಿಷಯಗಳಿದೆ. ಆಮೇಲೆ ಅವ್ನು ಹುಟ್ಟಿದಬ್ಬ ಅಂದ್ರೆ ನಾವು ಯೂಶುವಲಾಗಿ ಔಟ್ಸೈಡೇ ಇರ್ತಿದ್ದ, ಅಪ್ಪಾಜಿ ಅಮ್ಮನ ಜೊತೆ ಇರ್ತಿದ್ದ. ನಾವೆಲ್ಲ ಅಟ್ಲೀಸ್ಟ್ ಕಾಲೇಜೆಲ್ಲ ಓದ್ತಿದ್ದ ಅವಾಗ. ನಾವು ಅಲ್ಲಿರೋದ್ರಿಂದ ನಾನು ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಇಲ್ಲಿ ಬಂದಾಗ ಯೂಶುವಲ್ ಆಗಿ ಅಪ್ಪು ಬರ್ತ್ಡೇಗೆ ನಾವು ಮನೆಗೆ ಹೋಗ್ತಿದ್ದೋ, ವಿಶ್ ಮಾಡ್ತಿದ್ದೋ. ಸೆಲೆಬ್ರೇಟ್.
ಶಿವಣ್ಣ, ಇನ್ನ ಅಪ್ಪು ಅಂತ ಹೇಳಿದ್ರೆ ಬರೀ
ಶಿವಣ್ಣ, ಒಬ್ರು ಮಹಿಳಾ ಅಭಿಮಾನಿ ಬಂದಿದ್ರು. ಅವ್ರೇನ್ ಹೇಳಿದ್ರು ಅಂದ್ರೆ ತುಂಬಾ ಎಮೋಷನಲ್ ಫೀಲ್ ಆದ್ರು. ಅಂದ್ರೆ ಶಿವಣ್ಣ ಹುಷಾರಿಲ್ದೆ ಅವರು ಆರಾಮಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಅಣ್ಣವರು ಮತ್ತೆ ಅಮ್ಮವರು ಮತ್ತೆ ಅಪ್ಪು ಅವರ ಆಶೀರ್ವಾದ ಇದೆ, ಅದಕ್ಕೆ ಶಿವಣ್ಣ ಹುಷಾರಾಗಿದ್ದಾರೆ, ಅವರೆಲ್ಲರೂ ಶಿವಣ್ಣನ ಹುಷಾರ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದೊಂದ್ ರೀತಿ ಎಮೋಷನಲ್ ಆಗಿತ್ತು. ಅವರು ಕಣ್ಣೀರ್ ಹಾಕಿದ್ರು ಮಹಿಳಾ ಫ್ರೆಂಡ್.
ಖಂಡಿತ, ಯಾಕಂದ್ರೆ ಎಲ್ಲರೂ ನಾವು ಇಡೀ ಫ್ಯಾಮಿಲಿನೇ ನಾವೇನು ಅಭಿಮಾನಿ ದೇವ್ರುಗಳಂತ ಯಾಕೆ ಅದು ಇವತ್ತು ನಾವು ಹೋದ ಮಾಡಿದಾಗ ಎಲ್ಲ ಅಭಿಮಾನಿಗಳು ಪೂಜೆ ಮಾಡಿದ್ರು. ಫ್ಯಾಮಿಲಿ ಗೀತಾ ಸಪೋರ್ಟ್ ಇತ್ತು, ನಮ್ಮ ಮಕ್ಕಳ ಸಪೋರ್ಟ್ ಇತ್ತು, ಏನೇ ಫ್ಯಾಮಿಲಿ ಸಪೋರ್ಟ್ ಇದ್ರು, ಅಭಿಮಾನಿ ದೇವರುಗಳಿದ್ದಾರಲ್ಲ ಅವ್ರ ಸಪೋರ್ಟು ಹಾಗೂ ಮೀಡಿಯಾ. ಯಾಕಂದ್ರೆ ಏನೇ ಆದ್ರೂ ಮೀಡಿಯಾದವ್ರು ಏನು ಬೇಕಾದ್ರೆ ಮಾಡ್ಬೋದಾಗಿತ್ತು, ಏನು ಬೇಕಾದ್ರೆ ಮಾಡ್ಬೋದು. ಬಟ್ ಎಲ್ಲದಕ್ಕೂ ಪ್ರೀತಿ ತೋರಿಸ್ಕೊಂಡು ಬಂದರು. ಇಡೀ ಜನ ನಮ್ಮ ಜೊತೆ ಇದ್ರು. ಅಫ್ಕೋರ್ಸ್ ಅಪ್ಪಾಜಿ, ಅಮ್ಮ, ಅಪ್ಪು ಇದ್ದಿದ್ರು ಅಟ್ಲೀಸ್ಟ್ ಖಂಡಿತ ಅವನೇ ಬರ್ತಿದ್ದ ಜೊತೆ.
ಅಲ್ಲ, ಇವ್ರ ಆಶೀರ್ವಾದದಿಂದ ನೀವು ಹುಷಾರಾಗಿದ್ದೀರಾ ಅಂತ ಮೂರ್ ಜನ.
ಖಂಡಿತ ಇಲ್ಲ, 100%. ಅದೇನು ಅದನ್ನೇನು ಎಲ್ಲರ ಆಶೀರ್ವಾದದಿಂದಲೂ ಹುಷಾರಾಗಿದೆ.
ಶಿವಣ್ಣ, ಮತ್ತೆ ಶೂಟಿಂಗ್ ಅಖಾಡಕ್ಕೆ ಇಳ್ದಿರುವಂತದ್ದು ವಿಡಿಯೋ ಅಂತೂ ಮತ್ತೆ 16ರ ಯುವಕನಂತೆ ಶಿವಣ್ಣ ಕಾಣ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರು ಹೇಳ್ತಿದ್ದಾರೆ.
ಶೂಟಿಂಗ್ ಅಲ್ಲಿ ಭಾಗಿಯಾಗಿರುವಂಥದ್ದು
ಏನ ಪವರ್ ಒಂದ್ಸತಿ ಆಕ್ಟಿಂಗ್ ಅಂತ ಹೇಳಿದ ಮೇಲೆ ಅದು ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ. I think ಬಹುಶಃ ಅದು ಆಶೀರ್ವಾದ, ಎಲ್ಲರ ಆಶೀರ್ವಾದನೇ ಕಾರಣ. ಅದು ಎಲ್ಲಿಂದ ಬರುತ್ತೆ ಪವರ್. ಅದು ಇವತ್ತು ಏನು ಸುಸ್ತಾಗಲ್ಲ ಆ ಟೈಮ್ ಮಾತ್ರ. ಯಾವಾಗ ಫ್ರೀ ಆಗಿರ್ತೀನಿ ಅವಾಗಲೇ ಬೇಜಾರು.
ರಾಘಣ್ಣನು ಹೇಳ್ತಾ ಇದ್ರು, ನೀವು ಕಲೆಗೆ ಬೆಲೆ ಕೊಡ್ತೀರಲ್ಲ, ಸೊ ಅದೇ ನಿಮ್ಮನ್ನ ಒಂದು ಧೈರ್ಯವಾಗಿ ನಿಂತಿದೆ ಅಂತ ಹೇಳ್ತಿದ್ರು ರಾಘಣ್ಣ.
I think ಬಹುಶಃ ಅದಿರ್ಬೋದು.
ನೀವು ಶೂಟಿಂಗ್ ನಲ್ಲಿ ಭಾಗಿಯಾಗಿರೋದು ಇಂಡಸ್ಟ್ರಿಯಿಂದ ಇಂಡಸ್ಟ್ರಿಗಳು ಖುಷಿಯಾಗಿ ಸ್ವಾಗತ ಮಾಡ್ತಾರೆ. ಯಾಕಂದ್ರೆ RC 15 16 ಆಗಲಿ, ಮತ್ತೆ ತೆಲುಗು ಸಿನಿಮಾ, ತಮಿಳು ಸಿನಿಮಾ ಆಗಲಿ, ಜೈಲರ್ 2 ಆಗಲಿ, ಎಲ್ಲರೂ ಕೂಡ ಪ್ರೀತಿಯಿಂದ ನಿಮ್ಮ ಆಗಮನಕ್ಕಾಗಿ ಎದುರು ನೋಡ್ತಿದ್ದಾರೆ. ಅವರು ಕೂಡ ಸಾಕಷ್ಟು ವಿಶ್ಗಳನ್ನು ಮಾಡಿದ್ರು. ಆ ಒಂದು ಅಭಿಮಾನ ಮತ್ತು
ಖುಷಿ ಆಗಿದೆ. ಅಭಿಮಾನಕ್ಕೆ ಯಾವತ್ತೂ ನಾವು ಚಿರಋಣಿ ಅಲ್ವಾ, ಯಾವತ್ತು ಅಭಿಮಾನ ಯಾವತ್ತು. ಯಾಕಂದ್ರೆ ನಾವು ಹುಟ್ಟಿದ್ದೇ ಚೆನ್ನೈ, ಅವಾಗ ಮದ್ರಾಸ್ ಅಂತ ಕರಿತಿದ್ದು.
ಹೌದು ಹೌದು. ಹ್ಮ್
ತಿರ್ಗಾ ನನಗೆ ಆಪರೇಷನ್ ಆಗಿ ಒಂದು ರಿಯಲ್ ಲೈಫ್ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅದು ಮಯಾಮಿ, ಅದು ಎರಡು ಎಮ್ಮೆ ನೋಡಿ, ಅಕ್ಷರ ಎರಡು ಎಮ್ಮೆನೆ, ಬಟ್ ಅದೇನೋ ಒಂದು ಎಮ್ ಆಗಿ ಬಂದಿದೆ. ಸೊ ಅದಕ್ಕೆ ಇಂಡಸ್ಟ್ರಿಲಿ ಎಲ್ಲ ಯಾವುದೇ ಆಗಲಿ ಕಲೆಗೆ ಭಾಷೆ ಅನ್ನೋದಿಲ್ಲ, ಎಲ್ಲರೂ ಬಂದು ಇವತ್ತು ನಮ್ಗೆ ಅಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ I think I am blessed.
ಬಹಳ ಮುಖ್ಯವಾಗಿ ಅಮಿತಾಬ್ ಸರ್ ನಿಮಗೆ ನೇರವಾಗಿ ದಿನ ಮೆಸೇಜ್ ಮಾಡ್ತಾ ಇದ್ರು, ಕೇಳ್ತಾ ಇದ್ರು ಆರೋಗ್ಯದ ಬಗ್ಗೆ ಅಂತ ಹೇಳ್ಬಿಟ್ಟು. ಸೊ
ಇಲ್ಲ, ಅದು ಇದ್ದೇ ಇರುತ್ತೆ. ಯಾಕಂದ್ರೆ ಕಲ್ಯಾಣ್ ಜ್ಯುವೆಲ್ಲರ್ಸ್ ನಾವೆಲ್ಲ ಇರ್ತಿದ್ವಲ್ಲ, ಅದೊಂದು ಯಾವಾಗ ಇರುತ್ತೆ. ಅವರು ಇಲ್ಲಿ ನಮ್ಮನ್ನ ಚಿಕ್ಕ ವಯಸ್ಸು ನಾವು ಆಲ್ಮೋಸ್ಟ್ ಅವ್ರನ್ನ ಮೀಟ್ ಮಾಡಿದಾಗ ಒಂದು 14-15 ಇಯರ್ಸ್ ಇರ್ಬೇಕು. ನಾನು ರಾಘು ಫಸ್ಟ್ ಮೀಟ್ ಮಾಡಿದ್ದು ಬಾಂಬೆಲಿ ಸತ್ಯ ಪೇ ಸತ್ಯ ಶೂಟಿಂಗ್ ಟೈಮಲ್ಲಿ ಮೀಟ್ ಮಾಡಿದ್ದು, ಅವಾಗಿಂದ ಗೊತ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಶಬರಿಮಲೆ ಜೊತೆಲಿ ಬರ್ತಿದ್ರು.
ಹೌದು.
ಆಮೇಲೆ ಕಲ್ಯಾಣ್ ಜ್ಯುವೆಲ್ಲರ್ಸ್ ಮೂಲಕ ನಾವು ಟುಗೆದರ್.
ಮತ್ತೆ
ಸೊ ಬಾಂಧವ್ಯ ಇದ್ದೇ ಇರುತ್ತೆ
ಶಿವಣ್ಣ, ಕೊನೆಯದಾಗಿ ಅಪ್ಪು ಅವರು ನಟನೆ ಮುಖಾಂತರ ಎಲ್ಲರ ಮನಸ್ಸನ್ನ ಮುಟ್ಟಿದ್ರು ಅನ್ನೋದಕ್ಕಿಂತ ಜಾಸ್ತಿ ಈ ದಾನ ಧರ್ಮಗಳನ್ನ ಮಾಡೋದ್ರ ಮುಖಾಂತರ, ಸಹಾಯ ಹಸ್ತ ಚಾಚೋದ್ರ ಮುಖಾಂತರ ಎಲ್ಲರ ಮನಸ್ಸಿಗೆ ಹತ್ರ ಆದ್ರು. ಈಗ ಅವ್ರಿಗೆ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಸಾಕಷ್ಟು ಜನ ಹೋಟೆಲ್ಸ್ಗಳಲ್ಲಿ ಆಫರ್ ಆಗಿ ಕೊಡ್ತಾ ಇದ್ದಾರೆ. ಬೆಣ್ಣೆ ದೋಸೆ ಹೋಟೆಲ್ ಆಗಿರ್ಬೋದು, ಆಮೇಲೆ ಅವ್ರ ಫೇವ್ರೇಟ್ ಪಾನಿಪುರಿ ಅಂಗಡಿಲಿ ಫ್ರೀ ಆಗಿ ಪಾನಿಪುರಿ ಇವತ್ತು ಸಂಜೆ 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅವರ ಒಂದು ಅಭಿಮಾನಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ನೋಡಿ. ಅಭಿಮಾನಕ್ಕೆ ಎಲ್ಲೂ ಏನು ಎಲ್ಲೇನೇ ಇಲ್ಲ, ಯಾವ ರೀತಿ ಬೇಕಾದ್ರೆ ಅಭಿಮಾನದ ಮೂಲಕ ಬರ್ತಾರೆ. ಈ ರೀತಿ ಕೊಡೋದ್ರಿಂದ ಇದೆಯಲ್ಲ, ಅವನ ಮೇಲೆ ಪ್ರೀತಿ ಎಷ್ಟು ಅಂತ ತೋರಿಸುತ್ತೆ. I think it's good.
thank you.
Thank you.
Thank you.